ಹಾಯ್, ಹಲೋ, ನಮಸ್ತೆ. ಇವತ್ತಿನ ಬ್ಲಾಗ್ ಬಂದುಬಿಟ್ಟು ನಾವು ಸಿಗಂದೂರ್ಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಬೆಂಗಳೂರು ಟು ಸಾಗರ, ಸಾಗರದಿಂದ ಲಾಂಚ್ಗೆ ಹೋಗಬೇಕು. ಲಾಂಚಿಂದ ಅಲ್ಲಿ ಒಂದು ಗಾಡಿ ಇರುತ್ತೆ, ಗಾಡಿಯಲ್ಲಿ ಹೋಗಬೇಕು. ಈಗ ನಾವು ಸದ್ಯಕ್ಕೆ ಲಾಂಚಲ್ಲಿ ಹೋಗ್ತಾ ಇದ್ದೀವಿ. ಫುಲ್ಲು ರಶ್ ಇತ್ತು. ಹೇಗಿರುತ್ತಪ್ಪ ಲಾಂಚಲ್ಲಿ ಅಂತ ಅಂದ್ಕೊತಿದ್ದೆ, ಆದರೆ ಸೂಪರ್ ಚೆನ್ನಾಗಿತ್ತು ಲಾಂಚಲ್ಲಿ. ನೀವು ಬನ್ನಿ, ತಾಯಿ ದರ್ಶನ ಮಾಡ್ಕೊಳ್ಳಿ. ನೋಡ್ಲಿಕ್ಕಂತೂ ಚೆನ್ನಾಗಿದೆ ಪ್ಲೇಸು. ನೋಡಿ, ಬ್ರಿಡ್ಜ್ ಕಟ್ತಾ ಇದ್ದಾರೆ, ಬಟ್ ಇನ್ನೂ ಆಗಿಲ್ಲ. ನೋಡಿ, ತೋರಿಸ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಆಗಿದೆ. ಆದರೆ ಬಟ್ ಆಲ್ಮೋಸ್ಟ್ ಈಗ ಲಾಂಚಲ್ಲಿ ಹೋಗ್ಲಿಕ್ಕೆ ಇಷ್ಟಪಡ್ತಾರೆ. ನೋಡಿ, ಪ್ಲೇಸ್ ಮಾತ್ರ ಚೆನ್ನಾಗಿದೆ. ಲಾಂಚಲ್ಲಿ ಎಲ್ಲ ಬಸ್ಸು ಎಲ್ಲ ವೆಹಿಕಲ್ಸ್ ಎಲ್ಲ ಇದೆ. ಒಬ್ರೊಬ್ರಿಗೆ ಟೆನ್ ಟೆನ್ ರುಪೀಸ್ ತೊಗೊತಾರೆ ಲಾಂಚಲ್ಲಿ. ಹಾಗೆ ನಾವು ಸಮುದ್ರ ದಡಕ್ಕಂತೂ ಬಂದ್ವಿ. ಇಲ್ಲಿಂದ ಡೈರೆಕ್ಟು ಗಾಡಿ ಇರುತ್ತೆ ಸಿಗಂದೂರಿಗೆ. ಗಾಡಿ ಮಾಡಿಕೊಂಡು ನಾವು ಡೈರೆಕ್ಟು ಸಿಗಂದೂರಲ್ಲಿ ಬಿಡ್ತಾರೆ ಅವರು. ನೋಡಿ, ಸುಮಾರು ಜನ ಇದ್ದಾರೆ. ಅಲ್ಲೆಲ್ಲ ಗಾಡಿ ಇಷ್ಟು ಜನಕ್ಕಂತ ಇಷ್ಟು ಅಮೌಂಟ್ ಅಂತ ಇರುತ್ತೆ. ಹಾಗೆ ಮಾತಾಡಿಕೊಂಡು ನಾವು ಗಾಡಿಯಲ್ಲಿ ಪ್ರಯಾಣ ಬೆಳೆಸಿದ್ವಿ. ಸಿಗಂದೂರು ಎಂಟ್ರೆನ್ಸು ನೋಡಿ, ಗ್ರೀನರಿ ಎಲ್ಲ ಸೂಪರಾಗಿದೆ ನೋಡಲಿಕ್ಕೆ ಪ್ಲೇಸಸ್ಸಲ್ಲಿ. ಒಂದ್ಸಲಿ ಬನ್ನಿ, ತಾಯಿ ದರ್ಶನ ಮಾಡಿ. ಹಾಗೆ ಅಲ್ಲಿ ಜೋಗ್ ಫಾಲ್ಸ್ ಅಂತ ಇದೆ, ಜೋಗ್ ಫಾಲ್ಸ್ಗೆಲ್ಲ ಹೋಗಿ ಬನ್ನಿ. ಹಾಗೆ ಬಂದ್ವಿ ಸನ್ನಿಧಿಯಲ್ಲಿ. ಇಲ್ಲಿ ಬ್ಯಾಗು ಹಾಗೆ ಸ್ಲಿಪ್ಪರ್ಸ್ ಬಿಡೋ ಜಾಗ ಇದೆ, ಅಲ್ಲಿ ಬಿಟ್ಟು ನಾವು ಡೈರೆಕ್ಟು ಫ್ರೆಶ್ ಅಪ್ ಆಗ್ಲಿಕ್ಕಂತ ಸ್ನಾ ಫ್ರೆಶ್ ಆಗಿ ತಾಯಿ ದರ್ಶನ ಮಾಡೋಣ ಅಂತ ನಾವು ಫ್ರೆಶ್ ಆಗಲಿಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಬ್ರೊಬ್ರಿಗೆ ಟ್ವೆಂಟಿ ಟ್ವೆಂಟಿ ರುಪೀಸ್ ತೊಗೊತಾರೆ. ಬಟ್ ಅಲ್ಲಿ ಬಿಸಿನೀರು ಬರ್ತಾ ಇರುತ್ತೆ, ಬಿಸಿನೀರಿಗೆ ನಾವು ಟ್ವೆಂಟಿ ರುಪೀಸ್ ಕೊಡಬೇಕು. ಎಲ್ಲ ಪ್ಲೇಸೆಲ್ಲ ಚೆನ್ನಾಗಿದೆ, ಒಂದ್ಸಲಿ ಬಂದು ನೋಡ್ಕೊಂಬನ್ನಿ. ನಾವಂತೂ ನಮ್ಮ ಫ್ಯಾಮ್ಲಿ ಎಲ್ಲರೂ ಹೋಗಿದ್ವಿ. ಅಲ್ಲಿ ಮಾತಾಡಿಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ವಿ ನಾವು. ಹಾಗೆ ಫ್ರೆಶ್ ಅಪ್ ಆಗೋಕ್ಕಂತ ಹೋಗ್ತಾ ಇದ್ದೀವಿ.
ಕೇಳಿದ್ರೆ ಅಂದ್ರೆ
ಸ್ವಲ್ಪ ದೂರ ದೂರದಲ್ಲಿದೆ
ಇಲ್ಲ ತಾನೆ. ನನ್ನಂಥ ಬಳೆ ಕೇಳಿದ್ರೆ ಇನ್ನೊಂದು ಅಂಗಡೀಲಿ ಎಂಬತ್ತು ರೂಪಾಯಿ ಹೇಳ್ತಾಳಲ್ಲ ಒಂದು ಡಜನ್.
ನೋಡಿ. ಫುಲ್ ಲಾಂಗ್ ಇರೋ ವಿಡಿಯೋನ ಶಾರ್ಟ್ ಮಾಡಿದ್ದೀನಿ, ಬಟ್ ನೋಡಿ ಫ್ರೆಶ್ ಆಗಿ ಬಂದ್ವಿ.
ಒಂದು
ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬರೋ ಬಟನನ್ನು ಪ್ರೆಸ್ ಮಾಡಿ.
ನಾನು ನೋಡಿದೆ,
ಆಲ್ ವಿಡಿಯೋ
ಕೇಳಿದೆ ಸುಮ್ಮನೆ ಗೋಲ್ಡ್ ತಗೊಳ್ತಿ, ಎಂಬತ್ತು ರೂಪಾಯಿ ಹೇಳ್ತಾಳೆ.
ನಿಮ್ಮ ಬಳಿ ಬರುತ್ತೆ. Thank you for watching.